ಕಾಮನ್ ಪೀಪಲ್ ವೆಲ್ಫೇರ್ ಫೌಂಡೇಶನ್ ಕಳೆದ ಹದಿನೈದು ವರ್ಷದಿಂದ ಉಡುಪಿ ಜಿಲ್ಲೆಗೆ ಇ ಎಸ್ ಐ ಆಸ್ಪತ್ರೆ ಬೇಕೆಂಬ ಹೋರಾಟವನ್ನು ಮಾಡಿ ಉಪವಾಸ ಸತ್ಯಾಗ್ರಹಗಳನ್ನು ಮಾಡಿದ್ದೇವೆ. ಈ ನಮ್ಮ ಹೋರಾಟದ ಮೇರೆಗೆ ಈಗಾಗಲೇ ಕಾರ್ಮಿಕ ವಿಮಾ ಯೋಜೆಯ ಯೋಜನೆಯ ಅಧಿಕಾರಿಗಳು ಡಿಲ್ಲಿಯಿಂದ ಒಂದು ಪತ್ರವನ್ನು ಬರೆದಿದ್ದಾರೆ. ಆ ಪತ್ರದಲ್ಲಿ ನ ಉಡುಪಿ ಜಿಲ್ಲೆಗೆ ಆಸ್ಪತ್ರೆಗಾಗಿ ಜಾಗವನ್ನು ಖರೀದಿ ಮಾಡಲಾಗಿದೆ, ಅದಕ್ಕೆ ಬೇಕಾದ ಆರ್ಕಿಟೆಕ್ಟ್ ಪ್ಲ್ಯಾನ್ಗಳನ್ನು ಈಗ ಮಾಡುತ್ತಿದ್ದೇವೆ, ಸದ್ಯದಲ್ಲೇ ಬಿಲ್ಡಿಂಗಿನ ಕೆಲಸ ಶುರುವಾಗಲಿದೆ ಎಂದು ನಮ್ಮ ಫೌಂಡೇಶನಿಗೆ ಪತ್ರವನ್ನು ಬರೆದಿದ್ದಾರೆ. ನಮ್ಮ ಹೋರಾಟವನ್ನು ಅವರು ಮೆಚ್ಚಿದ್ದಾರೆ. ಅದೇ ರೀತಿ ಇಂದು ನಮ್ಮ ದೇಶದಲ್ಲಿ ಕೆಲವೊಂದು ಕಾರ್ಮಿಕ ವಿಮಾ ಯೋಜನೆಗಳಲ್ಲಿ ತೊಂದರೆಗಳಿವೆ. ನಮ್ಮ ಹೋರಾಟದಿಂದ ಇ ಎಸ್ ಐ ಹದಿನೈದು ಸಾವಿರ ಇದ್ದ ವೇತನವನ್ನು ಇಪ್ಪತ್ತೊಂದು ಸಾವಿರ ವೇತನ ಸಿಗುವವರಿಗೆ ಇ ಎಸ್ ಐ ಸೌಲಭ್ಯ ದೊರಕಲಾಗುತ್ತದೆ ಎಂಬ ಒಂದು ಕಾನೂನನ್ನು ಮಾಡಿದ್ದಾರೆ. ಆದರೆ ಇವತ್ತು ಎಲ್ಲ ವರ್ಗದವರು ಬಡ ವರ್ಗದಲ್ಲೇ ಇದ್ದಾರೆ. ಅದಕ್ಕಾಗಿ ನಮ್ಮ ಈಗಿನ ಹೋರಾಟ ಮೂವತ್ತೈದು ಸಾವಿರ ವೇತನ ಸಿಕ್ಕುವ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಇ ಎಸ್ ಐ ಸೌಲಭ್ಯವನ್ನು ಮಾಡಿಕೊಡಬೇಕು. ಇ ಎಸ್ ಐ ಎಂಬುದು ಇಡೀ ಜಗತ್ತಿನಲ್ಲಿ ಒಂದು ಒಳ್ಳೆಯ ಕಾರ್ಮಿಕ ಆರೋಗ್ಯದ ದೃಷ್ಟಿಯಲ್ಲಿ ಮಾಡಲಾದ ಒಂದು ಕಾನೂನು. ಇದನ್ನು ಬೇರೆ ಯಾವುದೇ ಇನ್ಶೂರೆನ್ಸ್ಗಳಲ್ಲಿ ಇಲ್ಲ. ಅದಕ್ಕಾಗಿ ಕಾರ್ಮಿಕ ವೃಂದಕ್ಕೆ ಇನ್ನು ಮುಂದೆ ಮೂವತ್ತೈದು ಸಾವಿರ ವೇತನ ಸಿಗುವ ಪ್ರತಿಯೊಂದು ವ್ಯಕ್ತಿಗಳಿಗೂ ಇ ಎಸ್ ಐಯನ್ನು ಕೊಡಬೇಕೆಂಬ ಹೋರಾಟವನ್ನು ಮಾಡುತ್ತೇವೆ. ಅದು ಅಲ್ಲದೆ ಅಸಂಘಟಿತ ರಿಕ್ಷಾ ಡ್ರೈವರ್ ಇರ್ಬೋದು, ಟ್ಯಾಕ್ಸಿ ಡ್ರೈವರ್ ಇರ್ಬೋದು, ಯಾರೇ ಇರ್ಬೋದು, ಅವರು ಇಂಡಿವಿಜುವಲಿ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಪ್ರತಿ ಮಾಸ ಕಟ್ಟಿ ಅವರಿಗೂ ಕೂಡ ಇ ಎಸ್ ಐಯನ್ನು ಕೊಡಬೇಕೆಂಬ ಹೋರಾಟವನ್ನು ನಮ್ಮ ಫೌಂಡೇಶನು ಇಡೀ ದೇಶಕ್ಕಾಗಿ ಮಾಡ್ತಾ ಇದ್ದೇವೆ. ಇದಕ್ಕಾಗಿ ನಾವು ನಿಮ್ಮಲ್ಲಿ ನಮ್ಮ ಕಾರ್ಮಿಕ ವೃಂದದವರಿಗೆ, ಅಸಂಘಟಿತ ವರ್ಕರಿಗೆ ಹಾಗೂ ಬೇರೆ ಕಾರ್ಮಿಕರಿಗೆ ಪ್ರತಿಯೊಬ್ಬರು ನಮ್ಮಲ್ಲಿ ಸಹಕಾರವನ್ನು ಕೊಟ್ಟು ಮುಂದೆ ಬರುವ ದಿನಗಳಲ್ಲಿ ಮೂವತ್ತೈದು ಸಾವಿರ ವೇತನ ಸಿಗುವ ಪ್ರತಿಯೊಬ್ಬ ವ್ಯಕ್ತಿಗೂ ಇ ಎಸ್ ಐ ಆಗಲೇಬೇಕೆಂಬ ಹೋರಾಟವನ್ನು ನಾವು ಇದೇ ಬರುವ ತಿಂಗಳಿಂದ ಪ್ರಾರಂಭ ಮಾಡುತ್ತಿದ್ದೇವೆ. ಇದಕ್ಕೆ ನೀವೆಲ್ಲರೂ ನಮಗೆ ನಮಗೆ ಬೆಂಬಲವನ್ನು ಕೊಟ್ಟು ನಮ್ಮ ಹೋರಾಟಕ್ಕೆ ಜಯ ಸಿಕ್ಕುವಂತೆ ಪ್ರಾರ್ಥನೆ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.